ಚುನಾವಣೆಯಲ್ಲಿ ಪರವಾಗಿ ನಮ್ಮ ನೆಚ್ಚಿನ ನಾಯಕರು ರಾಜ್ಯಾಧ್ಯಕ್ಷರಾದಂತ ಕುಮಾರಣ್ಣವರು
25 ಲಕ್ಷ ಅನುದಾನ ಕೊಟ್ರಿ, ನಮ್ಮ ಅಂಗನವಾಡಿ ಕಟ್ಟಕ್ಕೆ 5 ಲಕ್ಷ ಅನುದಾನ ಕೊಟ್ರಿ, ಮೇಲೆ ಕಾಂಕ್ರೀಟ್ ರೋಡ್.
ಜಮೀನು ಅದನ್ನು ಬರೆದು ಬಿಟ್ಟಿದ್ದಾರೆ. ಇಡೀ ರಾಜ್ಯದಲ್ಲಿ ನೀವು ಎಲ್ಲೂ ಕೇಳಂಗಿಲ್ಲ. ನೀವೇನಿದ್ರು ಅದಾಲತ್ಗೆ ಹೋಗ್ಬೇಕು. ಯಾರು ನಮ್ ಕುಮಾರಣ್ಣ ಬೆಳೆಸ್ತಾರಲ್ಲ, ಯಾರು ನಮ್ ಕುಮಾರಣ್ಣ ಬೆಳೆಸ್ತಾರಲ್ಲ ಮನೆಗೆ ಇಟ್ಕೊಂಡು, ಜಮೀನು ಅವನ ಹತ್ರಕ್ಕೆ ಹೋಗ್ಬೇಕು. ಅವ ಅದಾಲತ್ ಕೊಡ್ತಾರೆ ಎಲ್ಲಾ ಕಡೆ ಜಿಲ್ಲೆಗೆ ಹೋಗಿ. ಆ ಜಿಲ್ಲೆಗೆ ಹೋದಾಗ ನೀವು ಅರ್ಜಿ ಕೊಟ್ರೆ ಅವರು ಜಮೀರ್ ಅಹಮದ್ ಹೇಳ್ತಾನೆ, ನೈ ಛೋಡೋ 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 ಅಂದ್ಬಿಡ್ತಾರೆ. ಛೋಡೋ ಅಂದ್ರೆ ಮುಗಿದೋಯ್ತೆ ನಿಮ್ದ ಕತೆ. ಈ ಪರಿಸ್ಥಿತಿ ಇವತ್ತು ಕರ್ನಾಟಕದಲ್ಲಿ. ಈ ಪರಿಸ್ಥಿತಿಯನ್ನ ನೀವು ಅರ್ಥ ಮಾಡ್ಕೊಂಡಿಲ್ಲ ಅಂದ್ರೆ ದೇವರಣೆ ನಿಮ್ ಮಕ್ಕಳಿಗೆ ನಿಮ್ಗೇನು ಸಿಗಲ್ಲ. ನಿಮ್ಮದ್ ಬಿಡಿ ಕತೆ, ನಿಮ್ ಮಕ್ಕಳಿಗೆ ಏನು ಸಿಗಲ್ಲ ಜಮೀನು.
ಯಾವ ತರ ಸಿಗ್ತಾ ಇದೆ ಸರ್?
ನೀವೇ ನೋಡ್ತಾ ಇದ್ದೀರಲ್ಲ, ರೆಸ್ಪಾನ್ಸ್ ತುಂಬಾ ಅದ್ಭುತವಾಗಿದೆ. ಜನಗಳಲ್ಲಿ ಜೆಡಿಎಸ್ ಅಭ್ಯರ್ಥಿ ಪರವಾದಂತ ಅಲೆನೂ ಇದೆ. ಜೆಡಿಎಸ್ ಅಭ್ಯರ್ಥಿ ಕಂಫರ್ಟಬಲ್ ಆಗಿ ಗೆಲ್ತಾರೆ,
ಮೂರನೇ ಬಾರಿ ಈ ಸಲ ಕೈ ಹಿಡಿತಾರೆ ನಿಖಿಲ್ ಅವರು.
ಅದ್ರಲ್ಲಿ ಸಂಶಯನೇ ಇಟ್ಕೋಬೇಡಿ, ಗೆಲ್ತಾರೆ. ಚನ್ನಪಟ್ಟಣ ಜನ ಈಗಾಗಲೇ ತೀರ್ಮಾನ ಮಾಡಿದ್ದಾರೆ, ಗೆಲ್ತಾರೆ ನಮ್ಮೂರು.
ಹೈಯೆಸ್ಟ್ ಲೀಡ್
ಈಗ ಆಲ್ರೆಡಿ ಈ ಕಾಂಗ್ರೆಸ್ ಸರ್ಕಾರ ಇವತ್ತು ಏನು 1.5 ವರ್ಷ ಏನು ಆಡಳಿತ ಮಾಡಿದೆ, ಎಲ್ಲ ಬೇಸತ್ ಬಿಡಿದ್ರೆ ಸುಮ್ಮನೆ ಇವರು ನಾಮಕಾಸ್ತವಾಗಿ ನಾವು 5 ಗ್ಯಾರಂಟಿಗಳನ್ನು ಕೊಟ್ಬಿಟ್ಟಿದ್ರಿ, ನಾವು ಜನಕ್ಕೋಸ್ಕರವಾಗಿ ಈ ರಾಜ್ಯದಲ್ಲಿ ಅಭಿವೃದ್ಧಿ ಮಾಡಿದ್ರಿ, ಜನಕ್ಕೋಸ್ಕರವಾಗಿ ನಾವು ಏನೇನೋ ಎಲ್ಲ ಕೊಟ್ಟಿದ್ದೀರಿ ಅನ್ನೋ ಅಂಥದ್ದು ಹೇಳ್ಕೊಂಡು ಬರ್ತಾ ಇದ್ದಾರೆ ಹೊರತು ಎಲ್ಲಿ ಒಂದಡಿ ಒಂದು ರಸ್ತೆ ಆಗಿಲ್ಲ, ಒಂದು ಟಾರ್ ಆಗಿಲ್ಲ, ಏನು ಅಭಿವೃದ್ಧಿನೇ ಆಗಿಲ್ಲ ಇವತ್ತು. ಅದಾಗಿ ಅದ್ಲೇದಾಗಿ ಇನ್ನೊಂದು ಇವತ್ತು ವಕ್ಫ್ ಬೋರ್ಡ್ ಅಂತ ಹೇಳ್ತಾ ಇದ್ದಾರೆ ಆಲ್ರೆಡಿ. ಅದು ಇವತ್ತು ರೈತರನ್ನೆಲ್ಲ ಒಕ್ಕಲು ಎಬ್ಬಿಸುವಂತ ಕೆಲಸನೇ ಮಾಡ್ತಾ ಇದ್ದಾರೆ ಹೊರತು ಇಲ್ಲ ರೈತರು ಇವತ್ತು ಸುಮಾರು 30-40 ವರ್ಷದಿಂದ ಅವರು ವ್ಯವಸಾಯನ ಅವಲಂಬನೆ ಮಾಡಿಕೊಂಡು ಜೀವನ ಮಾಡ್ತಾ ಇದ್ದಾರೆ. ಅವರು ಮೂಲ ಆಸ್ತಿ ಅವ್ರದೇ ಅನ್ನೋವಂಥದ್ದು ಇಲ್ಲೇ ಇಲ್ಲ ಇವರಿಗೆ. ಸಿದ್ದರಾಮಯ್ಯವ್ರಿಗಿಲ್ಲ, ನಮ್ಮ DK Shivakumar ಅವರಿಗಿಲ್ಲ, ಈ ಸರ್ಕಾರಕ್ಕೆ ಇಲ್ಲ, ಕಾಂಗ್ರೆಸ್ ಸರ್ಕಾರವ್ರಿಗೆ ಇಲ್ಲ. ಹಂಗಾಗಿ ಇವತ್ತು ಎಲ್ಲ ಬೇಸತ್ತಿದ್ದಾರೆ. ಎಲ್ಲ ಸಮುದಾಯದವರು ಇವತ್ತು BJP JDS ನ ಬೆಂಬಲಿಸ್ತಾವ್ರೆ. NDA ಅಭ್ಯರ್ಥಿನ ಕನಿಷ್ಠ ಒಂದು 20,000 ಅಂತರದಿಂದ ಗೆಲ್ಲಿಸ್ತಾರೆ ಅಂತ ನನ್ನ ಒಂದು ಅಭಿಪ್ರಾಯ ಸರ್.
ಅಧಿಕಾರದಲ್ಲಿದೆ. ಯೋಗೇಶ್ವರ್ ಆಲ್ರೆಡಿ ಸಾಕಷ್ಟು ಅಭಿವೃದ್ಧಿ ಮಾಡಿ ತೋರಿಸಿದ್ದಾರೆ. ಇನ್ನೊಂದು ಅವಕಾಶ ಕೊಟ್ಟರೆ ಇನ್ನೂ ಸ್ವಲ್ಪ ಜಾಸ್ತಿ ಹೇಳ್ತಾರೆ, ಕೆಲಸ ಮಾಡ್ತಾರೆ ಅಂತ ಹೇಳ್ತಾರೆ.
ಅಭಿವೃದ್ಧಿ ಬಗ್ಗೆ ನೀವು ಆಗಲೇ 1.5 ವರ್ಷ 2 ವರ್ಷದಿಂದ ನಾವು ನೋಡ್ತಾ ಇದ್ದೀವಿ. ಈ ಗೌರ್ಮೆಂಟ್ ಬಂದಮೇಲೆ ಏನು ಅಭಿವೃದ್ಧಿ ಆಗಿದೆ? ಎಲ್ಲ ಭಾಗ್ಯ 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 ಅಂತ ಕೊಟ್ಬಿಟ್ಟು ಇವಾಗ ಈಗ ನಮ್ಗೆ ಮೊನ್ನೆ ಅವರು ಅದೇ ಪಕ್ಷದ ಶಾಸಕರು ಹೇಳ್ತಾ ಇದ್ರು, ಒಂದು ಬಿಡಿಗಾಸಿಲ್ಲ, ನಾವು ಕೆಲಸ ಮಾಡಕ್ ಅನುದಾನ ಬರ್ತಾ ಇಲ್ಲ ಅಂತ ಹೇಳ್ತಾ ಇದ್ರು. ಅದು ನಿಮ್ಗೆ ಗೊತ್ತಿರುವಂತ ವಿಚಾರ, ನಿಮ್ಗೆ ತಿಳಿದಿದೆ. ಇನ್ನೇನು ಅವ್ರ ಕ್ಷೇತ್ರ ಇಂಪ್ರೂವ್ ಮಾಡ್ತಾರೆ ನೀವೇ ತಿಳ್ಕೊಳ್ಳಿ. ಯಾಕೆ ಅವರು ನಮ್ಮ ಬಿಜೆಪಿ ಪಕ್ಷದಲ್ಲಿದ್ದಾಗ ಮಿನಿಸ್ಟರ್ ಆಗಿದ್ರಲ್ಲ, ಅವಾಗ ಯಾಕೆ ಅವರು ಕ್ಷೇತ್ರ ಇಂಪ್ರೂವ್ ಮಾಡಬಾರ್ದಾಗಿತ್ತು? ಇವತ್ತೇ ಬೇಕಾಗಿತ್ತ? ನಾವು ಸೀಟ್ ಕೊಡ್ತೀವಿ ಅಂದ್ರೂ ಅಭಿವೃದ್ಧಿ ಮಾಡಕ್ಕಾಗ್ತಾ ಇರ್ಲಿಲ್ಲ.
ಸರ್, ಈಗ ಮುಸ್ಲಿಂ ಸಮುದಾಯ ಏನು ಹೇಳುತ್ತೆ ಅಂದ್ರೆ ವಕ್ಫ್ ಏನು ಗೌರ್ಮೆಂಟ್ ಆಯ್ತು ನಮಗೆಲ್ಲ ಅದರಿಂದ ಸಂಪೂರ್ಣ ಓಟು ಕಾಂಗ್ರೆಸ್ಗೆ ಅಂತ ಹೇಳ್ತಿದ್ದಾರೆ ಇವಾಗ.
ನೋಡಿ, ಅವೆಲ್ಲ ಸುಳ್ಳು. ನಮ್ಮ ಮುಸ್ಲಿಂ ಸಮುದಾಯದವರು ನಮ್ಗೆ ಕುಮಾರಸ್ವಾಮಿ ಅವರು ಇರ್ಬೋದು, ದೇವೇಗೌಡರು ಇರ್ಬೋದು, ಹಾಗೇನೆ ಇವರೆಲ್ಲರೂ ನಮ್ಮ ಪಕ್ಷಕ್ಕೇನೆ ಬೆಂಬಲ ಕೊಡ್ತಾರೆ. ಅಲ್ಲಿ ನಾವೇನು ಎಲ್ಲ ಕೊಡ್ತಾರೆ ಅಂತ ಹೇಳಕ್ಕಾಗಲ್ಲ, ಅವ್ರಿಗೂ ಕೊಡ್ತಾರೆ, ನಮಗೂ ಕೊಡ್ತಾರೆ. ಸ್ವಲ್ಪ ಯಥೇಚ್ಛಾಗಿ ನಮಗ್ ಕೊಡ್ತಾರೆ ಅನ್ನೋದು ನಮ್ಗೆ ನಂಬಿಕೆ ಇದೆ.